Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಗುರುವಾರ ಹೋಲಿ ಹಬ್ಬ. ಇವತ್ತು ಹೋಲಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಈಗ ಇವತ್ತು ಏನು ಮಾಡೋದು, ಹೋಲಿ ಹಬ್ಬಕ್ಕೆ ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ಪೊಂಗಲ್ ಮಾಡಿದ್ನಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಈ ಸತಿನೂ ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 7:30 ಆಗಿದೆ. ಸೊ ಬೇಗ ಬನ್ನಿ, ಪೊಂಗಲ್ಗೆ ಇಟ್ಬಿಟ್ಟು ಕುಕ್ಕರಲ್ಲಿ ವಿಸಿಲ್ಗೆ ಇಟ್ಬಿಟ್ಟು ಆಮೇಲೆ ದೇವ್ರ ದೀಪ ಹಚ್ಕೊತೀನಿ. ಸೊ ಬನ್ನಿ ಬೇಗ ದೇವ್ರ ದೀಪ ಹಚ್ಕೊಂಡು ಹೋಗೋಷ್ಟ್ರಲ್ಲಿ ಅದು ವಿಸಿಲ್ ಆಗಿರುತ್ತೆ. ಆಮೇಲೆ ಬೇಕಾದ್ರೆ ನಾವು ಇದು ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಬನ್ನಿ ಬೇಗ ಹೋಗಿ ಪೊಂಗಲ್ಗೆ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ.
ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ 2 ವಿಸಿಲ್ ಕೂಗಿಸ್ಕೊಬರ್ತೀನಿ. ಇದು ಕೂಗೋಷ್ಟರಲ್ಲಿ ಪೂಜೆ ಮಾಡ್ಕೊಂಡು ಬರೋಣ. ನೋಡಿ, ಸಿಂಪಲಾಗಿ ಪೂಜೆ ಮುಗ್ದಿದೆ. ಈಗ ಪ್ರಸಾದ ಮಾಡಿ ಇಡಬೇಕು, ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಈಗ 2 ವಿಸಿಲ್ ಬಂದಿದೆ. ಅನ್ನ ಎಲ್ಲ ತುಂಬ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಸೊ ಈಗ ಬೆಲ್ಲನ ಒಂದು ಸ್ವಲ್ಪ ಇದು ಮಾಡಿದ್ದೆ, ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ತಿರ್ಸ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಡ್ರೈ ಆಗಬೇಕು. ಅಂದರೆ ನಾನು ತೆಳ್ಳಗೆ ಮಾಡ್ಕೊಳ್ತೀನಿ. ತೆಳ್ಳಗಿದ್ರೆ ಆರಿದ್ರೂ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ. ನೀವು ಒಂದು ಸ್ವಲ್ಪ ಜಾಸ್ತಿ ಗಟ್ಟಿಗೆ ಮಾಡ್ಕೊಂಬಿಟ್ರು ಅದು ಒಂಥರ ಜಾಸ್ತಿ ಗಟ್ಟಿಯಾಗಿ ಹೋಗುತ್ತೆ, ಆಮೇಲೆ ಆರಿದ್ಮೇಲೆ ತಿನ್ನೋದಕ್ಕಾಗೋದಿಲ್ಲ. ಈಗ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಸೈಡಲ್ಲಿ ಹಾಗೆ ದ್ರಾಕ್ಷಿ, ಗೋಡಂಬಿ ಇದೆಲ್ಲವೂ ಫ್ರೈ ಮಾಡಿಕೊಂಡೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಏಲಕ್ಕಿ ಹಾಕ್ಕೊಳ್ಳಿ, ಏಲಕ್ಕಿ ನಾನು ಮರೆತೆ, ಆಮೇಲೆ ಹಾಕ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗ ಪ್ರಸಾದನೂ ದೇವ್ರ ಮುಂದೆ ಇಟ್ಟಿದ್ದಾಯಿತು. ಈಗ ನಾಷ್ಟ ಮಾಡ್ಕೊಳ್ಳೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡು ಈರುಳ್ಳಿ ಹಾಕಿ, ಕಡಲೆಬೇಳೆ, ಬಟಾಣಿ ಮತ್ತು ಆಲೂಗಡ್ಡೆ ಇದು ಮೂರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಇದೆಲ್ಲ ಮೂರು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಮಸಾಲೆ ರುಬ್ಬಿದ್ದೆ, ಅದು ವೀಡಿಯೋ ಮಾಡಿದ್ದೆ, ವೀಡಿಯೋ ಎಲ್ಲೋ ಡಿಲೀಟ್ ಆಗಿಬಿಟ್ಟಿದೆ. ಸೊ ಸಾರಿ, ಇನ್ನೊಂದು ಸತಿ ಹಾಕ್ತೀನಿ ನಾನು ಇದು ಮಸಾಲೆ ರುಬ್ಕೊಂಡಿದ್ದು. ಸೊ ಚಿಕನ್ ಸಾರು ರುಬ್ತಾರಲ್ಲ ಕೆಲವರು, ಅದೇ ಥರ ರುಬ್ತಾರೆ, ಬಟ್ ನಾನು ಆ ಥರ ರುಬ್ಬಿರಲಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ರುಬ್ಬಿದ್ದೆ. ಅದನ್ನು ಇನ್ನೊಂದು ಸತಿ ಯಾವಾಗಾದರೂ ನಾನು ತೋರಿಸ್ಕೊಡ್ತೀನಿ. ಈಗ ಮಸಾಲೆ ಹಾಕಿ ಅದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಒಂದು 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಈಗ ಇಲ್ಲಿ ಸಾಯಂಕಾಲ ಆಯಿತು, ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಆಲೂಗಡ್ಡೆ ಬಟಾಣಿ ಎರಡೂ ಒಂದು 2 ವಿಸಿಲ್ ಬೇಯಿಸ್ಕೊಳ್ತಾ ಇದ್ದೀನಿ, ಮಸಾಲೆ ಪುರಿ ಮಾಡೋಣ ಅಂತ. ಈಗ ಒಂದು ಬಾಣಲಿ ಇಟ್ಕೊಂಡು ಅದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದು ಕುದಿ ಬರೋವರೆಗೂ ಕಾಯಬೇಕು. ಅದು ಕುದಿ ಬಂದಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ, ಜೀರಿಗೆ ಪುಡಿ, ಚಕ್ಕೆ ಪುಡಿ, ಮತ್ತು ಜೀರಿಗೆ ಪುಡಿ, ಚಾಟ್ ಮಸಾಲೆ ಇದಿಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪೆಪ್ಪರ್ ಪುಡಿನೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಮಸಾಲೆ ರೆಡಿಯಾಗಿದೆ. ಈಗ ಪಾನಿ ಮಾಡ್ಕೊಳ್ಳೋಣ ಅಂತ ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಂಬಂದರೆ ಪಾನಿ ರೆಡಿಯಾಗಿರುತ್ತೆ. ಈಗ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಹುಣ್ಸೆಹಣ್ಣು ಸೋದಿಸ್ಕೊಳ್ತಾ ಇದ್ದೀನಿ. ಮತ್ತು ಆಮೇಲೆ ರುಬ್ಕೊಂಡಿದ್ನಲ್ವ, ರುಬ್ಕೊಂಡಿದ್ನು ಹಾಕ್ಕೊಳ್ಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಗರಂ ಮಸಾಲ ಮತ್ತು ಚಾಟ್ ಮಸಾಲ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಪಾನಿ ರೆಡಿಯಾಗಿರುತ್ತೆ. ಈಗ ಪೂರಿ ಮಾಡ್ಕೊಳ್ಳೋದಕ್ಕೆ ಗೋಧಿ ಹಸಿಟ್ಟು, ಉಪ್ಪು, ಚಿರೋಟಿ ರವೆ ಮತ್ತು ಬಿಸಿ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನಾದ್ಕೊಳ್ಬೇಕು. ಈಗ ಇದನ್ನು ದೊಡ್ಡದಾಗಿ ತೀಡ್ಕೊಳ್ತಾ ಇದ್ದೀನಿ. ತೀಡ್ಕೊಂಡು ಇದರಲ್ಲೇ ರೌಂಡ್ಸ್ ಮಾಡ್ಕೊಳ್ಳೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದು. ಟ್ರೈ ಮಾಡಿ. ಉಬ್ಬಿ ಬಂದಿತ್ತು. ಬಿಸಿ ಎಣ್ಣೆ ಮತ್ತು ಚಿರೋಟಿ ರವೆ ಹಾಕಿರೋದ್ರಿಂದ. ಚಿರೋಟಿ ರವೆ ಹಾಕೋದ್ರಿಂದ ಅದು ಗಟ್ಟಿ ಬರುತ್ತೆ, ಮೆತ್ತಗಾಗೋದಿಲ್ಲ. ಸೊ ಕರಮ್ ಕರಮ್ ಅಂತ ಪೂರಿ ಹೆಂಗೆ ಅಂಗಡಿಯಲ್ಲಿ ಸಿಗುತ್ತೋ ಅದೇ ಥರ ಇತ್ತು. ತುಂಬ ಚೆನ್ನಾಗಿತ್ತು. ಬಿಡ್ತಿರ್ಬೇಕಾದ್ರೆ ಉಬ್ಬಿ ಬರ್ತಿತ್ತು. ಪಾನಿಪುರಿನೂ ಮಾಡ್ಕೊಳ್ಬೋದಿತ್ತು, ಬಟ್ ನಾನು ಮಸಾಲೆ ಪೂರಿ ಮಾಡಿದೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಮಾಡೋದು ಕೂಡ ತುಂಬ ಈಸಿ, ತುಂಬ ಈಸಿ ಎಲ್ಲ ಒಂದು ಸ್ವಲ್ಪ ಕಷ್ಟನೇ. 1 ಅವರ್ ತೊಗೊಂಡೆ ನಾನು ಇದನ್ನೆಲ್ಲ ಮಾಡೋದಕ್ಕೆ, ತುಂಬ ಟೈಮ್ ಆಯಿತು. ಸೊ ಆಮೇಲೆ ನಾನು ಇದನ್ನು ಮಾಡಿ ಮುಗಿಸೋಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರಿಗೆ ಟೇಸ್ಟ್ಗೆ ಹಾಕೋಣ ಅಂತ ಪೂರಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿದ್ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾರೆಟ್ ಹಾಕ್ಕೊಳ್ತಾಯಿದ್ದೀನಿ. ಮಿಕ್ಚರ್ ಇರಲಿಲ್ಲ, ಸೊ ನೀವು ಮಿಕ್ಚರು ಹಾಕ್ಕೊಳ್ಳಿ, ಹಾಗೆ ಕೂಡ ಚೆನ್ನಾಗಿತ್ತು. ಈಗ ಒಂದು ಲೋಟದಲ್ಲಿ ಪಾನಿ ಹಾಕಿ ನಮ್ಮ ಮನೆಯವರು ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂದರು. ಚಿಕನ್ ತಂದಿದ್ದರು, ಸೊ ಚಿಕನ್ ಮಾಡೋಣ ಅಂತ ಸಾಂಬಾರು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಚಕ್ಕೆ ಲವಂಗ ಪೆಪ್ಪರು ಒಂದೆರಡು ಹಾಕ್ಕೊಂಡೆ. ಇದು ಫ್ರೈ ಆಗ್ತಿರ್ಬೇಕಾದ್ರೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡೆ. ಇದಿಷ್ಟು ಫ್ರೈ ಆದಮೇಲೆ ಒಣಗಿದ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಈ ಸತಿ ಅಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಚಿಕನ್ ಸಾರು. ತುಂಬ ಅಪರೂಪ ನಮ್ಮ ಮನೇಲಿ ಚೆನ್ನಾಗಿ ಬರೋದು. ಆಮೇಲೆ ಧನಿಯಾ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಒಂದು ಸ್ವಲ್ಪ ಫ್ರೈ ಆಗಬೇಕು. ಚಿಕನಲ್ಲಿ ನೀರು ಬಿಟ್ಟು ಆ ನೀರೆಲ್ಲ ಸುಂಡೋಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಚಿಕನ್ ಸಾರು ಮಾತ್ರ. ಅದ್ರ ಜೊತೆ ನಾವು ನೀರು ದೋಸೆ ಮಾಡ್ಕೊಂಡಿದ್ವಿ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಈಗ ಮಸಾಲೆ ಹಾಕ್ಕೊಂಡು ಮಸಾಲೆನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ಗೆಲ್ಲ ಹಿಡಿಯೋ ಅಷ್ಟು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಉಪ್ಪು ಬೇಕು. ಆಮೇಲೆ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಕೂಡ ಹಾಕ್ಕೊಳ್ಳಿ. ಚಿಕನ್ ಸಾರು ರೆಡಿಯಾಗಿದೆ. ಈಗ ಇನ್ನೂ ಸ್ವಲ್ಪ ಚಿಕನ್ ಮಿಕ್ಕಿದೆ, ಸೊ ಅದಕ್ಕೆ ಗ್ರೇವಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರು. ನಮ್ಮ ಮನೆಯವರೇ ಗ್ರೇವಿ ಮಾಡ್ತಿರೋದು. ಸೊ ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ. ಈಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದಾರೆ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಅದು ಒಂದು ಸ್ವಲ್ಪ ಅರ್ಧ ಭಾಗ ಅಷ್ಟು ಫ್ರೈ ಆಗಬೇಕು. ಈಗ ಈರುಳ್ಳಿ ಬೆಂದಿದೆ. ಈಗ ಚಿಕನ್ ಹಾಕ್ಕೊಳ್ತಾ ಇದ್ದಾರೆ. ಈಗ ಚಿಕನ್ ಹಾಕ್ಕೊಂಡು ಚಿಕನ್ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚಿಕನ್ ಅಂದರೆ ಕಲರೇ ಚೇಂಜ್ ಆಗುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಚಿಕನ್ ಬೆಂದಿದೆಯೋ ಇಲ್ವೋ ಅಂತ. ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಚಿಕನ್ ಬೇಯಿಸ್ಕೊಳ್ತಾರೆ. ನೀರು ದೋಸೆಗಂತೂ ಈ ಗ್ರೇವಿ ಮಾತ್ರ ಸೂಪರಾಗಿತ್ತು. ಟ್ರೈ ಮಾಡಿ ಒಂದ್ಸತಿ. ಮಾಡೋದು ಕೂಡ ತುಂಬ ಸಿಂಪಲ್ಲು, ಜಾಸ್ತಿ ಐಟಮ್ಸು ಬೇಡ. ಈರುಳ್ಳಿ ಟೊಮೆಟೊ ಇದು ಎರಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನೋಡಿ ಚಿಕನ್ ಎಲ್ಲ ಬೆಂದಿದೆ.
ಈಗ ಚಿಕನ್ ಬೆಂದಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದಾರೆ. ಇದು ನಮ್ಮ ಮನೆಯವ್ರಿಗೆ ಇಷ್ಟ ಬಂದಾಗ ಅವ್ರು ಓನಾಗಿ ಮಾಡ್ತಾರೆ, ಬಟ್ ಅವ್ರು ಮಾಡೋದ್ರಲ್ಲಿ ಇದು ನನ್ನ ಫೇವ್ರೇಟು ಫಸ್ಟ್. ಸೊ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದಾರೆ. ಟೊಮೆಟೊನ ಕೂಡ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಬೇಕು. ಟೊಮೆಟೊ ಅರ್ಧಂಬರ್ಧ ಬೆಂದಿರುತ್ತೆ, ಸ್ಟಾರ್ಟಿಂಗ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಬೆಂದಿರುತ್ತೆ. ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದಾರೆ. ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ, ಆಮೇಲೆ ಚಿಕನ್ ಮಸಾಲ ಇದಿಷ್ಟು ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಧನಿಯಾ ಪುಡಿ 1 ಸ್ಪೂನ್ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಚಿಕನ್ ಮಸಾಲ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಚಿಕನ್ ಫ್ರೈ ಅಲ್ವಾ, ಸೊ ಅದಕ್ಕಾಗಿ ಚಿಕನ್ ಮಸಾಲ ಜಾಸ್ತಿ ಹಾಕ್ಕೊಂಡು ಮೊಸರು ಹಾಕ್ಕೊಳ್ತಾ ಇದ್ದಾರೆ. ಒಂದು 3 ಟೇಬಲ್ ಸ್ಪೂನ್ ಮೊಸರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಮೊಸರು ಹಾಕಿದ ತಕ್ಷಣ ನೀರು ಹಾಕೋದಕ್ಕೆ ಹೋಗಬೇಡಿ, ಮೊಸರಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈಗ ಮೊಸರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರು. ಈಗ ಅದಕ್ಕೆ ನೀರು ಹಾಕ್ತಾಯಿದ್ದಾರೆ. ಈಗ ನೀರು ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಗ್ರೇವಿ ರೆಡಿಯಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಗ್ರೇವಿ ಅಂತೂ ಸೂಪರಾಗಿರುತ್ತೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ತುಂಬ ಚೆನ್ನಾಗಿದೆ ಅಂತ. ಇವತ್ತು ನಮ್ಮ ಮನೇಲಿ ನೀರು ದೋಸೆಗೆ ಚಿಕನ್ ಸಾರು, ಚಿಕನ್ ಗ್ರೇವಿ ಎಲ್ಲ ಸಖತ್ತಾಗಿತ್ತು. ನೀರು ದೋಸೆ ಕೂಡ ಸೂಪರಾಗಿತ್ತು. ಈಗ ಚಿಕನ್ನ ಬೇರೆ ಕಡೆ ಬೇಯೋದಕ್ಕಿಟ್ಟು ಈಗ ನೀರು ದೋಸೆ ಹಾಕೊಳ್ಳೋಣ ಅಂತ ನಮ್ಮ ಮನೆಯವರೇ ನೀರು ದೋಸೆ ಮಾಡ್ತಾಯಿದ್ದಾರೆ. ಸೊ ಫಸ್ಟ್ ಟೈಮ್ ನಾವು ನಮ್ಮ ಮನೇಲಿ ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನೀರು ದೋಸೆಗೆ ಏನೇನು ನೆನೆಸಿದ್ದೆ, ಎಷ್ಟೊತ್ತು ನೆನೆಸಿದ್ದೆ ಅನ್ನೋದು ನಾನು ತೋರಿಸ್ಲಿಲ್ಲ, ಅದನ್ನು ನೆಕ್ಸ್ಟ್ ಟೈಮ್ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ದೋಸೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೇಮ್ ಹೋಟ್ಲಲ್ಲಿ ಹೇಗೆ ಮಾಡ್ತೀವೋ ಹಾಗೆ ಮಾಡಿದರು ನಮ್ಮ ಮನೆಯವರು. ಮಾಡೋದು ಕೂಡ ಇದು ತುಂಬ ಸಿಂಪಲ್ಲು, ತುಂಬ ಈಸಿ. ಬಟ್ ಅದು ಎತ್ತೋದಕ್ಕೆ ಮಾತ್ರ ಒಂದು ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ನೀರು ದೋಸೆ ಅಲ್ವಾ, ಸ್ವಲ್ಪ ತೆಳು ಇರುತ್ತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ. ಈಗ ಊಟ ರೆಡಿಯಾಗಿದೆ ನೋಡಿ. ಚಿಕನ್ ಗ್ರೇವಿ ಮತ್ತು ಚಿಕನ್ ಸಾಂಬಾರು, ನೀರು ದೋಸೆ ಮತ್ತು ಸೌತೆಕಾಯಿ ಇದಿಷ್ಟು ಸಖತ್ತಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಹೊಟ್ಟೆ ತುಂಬ ಊಟ ಮಾಡಿದ್ರಿ. ನೀರು ದೋಸೆ ಮಾಡ್ಕೊಂಡಿದ್ದೆಲ್ಲ ಒನ್ ಟೈಮಿಗೆ ಖಾಲಿ ಇತ್ತು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.